ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಸೋಂಪುರ ಹೋಬಳಿ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರ ಸ್ಥಾನಕ್ಕೆ ಅವಿರೋಧ ಆಯ್ಕೆಯಾದ ಸುಮಿತ್ರಾ ಕೆಎಲ್ ಶ್ರೀನಿವಾಸ್. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಸುಮಿತ್ರಾರವರು ಮಾಧ್ಯಮದ ಜೊತೆ ಮಾತನಾಡಿ, ಮೊದಲಿಗೆ ನನ್ನನ್ನು ಅವಿರೋಧ ಆಯ್ಕೆ ಮಾಡಿದ್ದ ಹದಿನಾಲ್ಕು ಜನ ಸದಸ್ಯರುಗಳಿಗೆ ಅಭಿನಂದನೆಗಳು. ಇದೇ ಸಂದರ್ಭದಲ್ಲಿ ಮೊದಲು ಸ್ವಚ್ಛತೆಗೆ ಮತ್ತು ನೀರು ಹಾಗೂ ವಿದ್ಯುತ್ ಮತ್ತು ಸರ್ಕಾರದಿಂದ ಬರುವ ಎಲ್ಲ ಸವಲತ್ತುಗಳನ್ನು ಒದಗಿಸಿಕೊಡುತ್ತೇನೆ ಎಂದರು. ಮುಖ್ಯ ಅತಿಥಿಗಳಾದ ತಾಲೂಕು ಅಧ್ಯಕ್ಷರಾದ ಜಗದೀಶ್ ಚೌಧರಿ ಮತ್ತು ಸದಸ್ಯರುಗಳಾದ ಹನುಮಂತರಾಯಪ್ಪ, ಉಮೇಶ್ ಟಿ, ಶಿವಕುಮಾರ್ ನಾಯಕ್, ಚಿಕ್ಕೇಗೌಡ, ಉಪಾಧ್ಯಕ್ಷರಾದ ಉಮಾದೇವಿ, ಹನುಮಂತರಾಯಪ್ಪ, ಮಂಜುಳಾ ಸಿದ್ದಯ್ಯ, ಸುಮಿತ್ರಾ ಕೆಎಲ್, ಟಿ ರಾಜೇಶ್ ಮತ್ತು ಬಿಜೆಪಿ ಮುಖಂಡರುಗಳು ಹಾಗೂ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಹಾರ ಹಾಕಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ನೂತನ ಅಧ್ಯಕ್ಷರನ್ನು ಸ್ವಾಗತಿಸಿದ್ದರು.
ಪ್ರತಿ ವರ್ಷದಂತೆ ವರ್ಷನೂ ಕೂಡ ಇದು ಕೊನೆಯ ಅವಧಿ. ಕೊನೆಯ ಅವಧಿಗೆ ಸುಮಿತ್ರಾ ಶ್ರೀನಿವಾಸ್ ಅವ್ರನ್ನ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ಮತ್ತು ಹೋಬಳಿ ಮುಖಂಡರು, ಅತಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟಂತ ಎಲ್ಲ ಮುಖಂಡರುಗಳು ಕೂಡ ಸೇರಿ ಯಾವ ರೀತಿ ಐದು ವರ್ಷಗಳ ಹಿಂದೆ ಏನ್ ಮಾತಾಡ್ಕೊಂಡ್ ಬಂದಿದ್ದು, ಯಾವುದೇ ಮೀಸಲಾತಿ ಬಂದರೂ ಕೂಡ ಯಾರ್ಯಾರು ಅಧ್ಯಕ್ಷ ಆಗ್ಬೇಕು ಅಂತೇಳಿ ಮತ್ತೆ ತೀರ್ಮಾನ ಮಾಡಿದ್ದು. ಅದು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿರ್ತಕ್ಕಂಥ ಮುಖಂಡರುಗಳಿಂದ ಮಾತ್ರ ಸಾಧ್ಯ. ಇಲ್ಲಿ ಪಕ್ಷಾತೀತವಾಗಿ ಎಲ್ಲ ಮುಖಂಡರುಗಳು ಕೂಡ ಎಲ್ಲ ಹಿರಿಯರು ಸಲಹೆ ಮೇರೆಗೆ ಎಲ್ಲರೂ ಕೂತು ಮಾತಾಡಿ ತೀರ್ಮಾನ ತಗೊಂಡು ಅದರಂತೆ ಇವಾಗ ಕೊನೆಯ ಅವಧಿಗೆ ಸುಮಿತ್ರಾ ಶ್ರೀನಿವಾಸ್ ಅವ್ರನ್ನ ಆಯ್ಕೆ ಮಾಡಿದೀವಿ. ಇಲ್ಲಿ ಪಂಚಾಯತಿಲಿ ಯಾರೇ ಅಧ್ಯಕ್ಷ ಆದ್ರೂ ಕೂಡ, ಯಾರೇ ಉಪಾಧ್ಯಕ್ಷ ಆದ್ರೂ ಕೂಡ, ಐದು ವರ್ಷ ಆಡಳಿತ ಮಾಡಿದ್ರು ಕೂಡ ಪಂಚಾಯತಿನೇ ಡಬಲ್ ಮಾಡ್ಲಿಕ್ಕೆ ಆಗಲ್ಲ. ಏನು ಏನು ಕೂಡ ಇಲ್ಲಿ ಬರ್ತಕ್ಕಂಥ ಅನುದಾನ ಯಾವ ಮಟ್ಟಕ್ಕೂ ಕೂಡ ಸಾಲದು. ಆದ ಕಾರಣ ಎಲ್ಲರೂ ಕೂಡ ಆಸೆ ಆಕಾಂಕ್ಷೆಗಳು ಜಾಸ್ತಿ ಇರೋದ್ರಿಂದ ಸರ್ವೇ ಸಾಮಾನ್ಯವಾಗಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥ ಸದಸ್ಯರಲ್ಲಿ ಒಂದು ಆಸೆ ಇರ್ತದೆ, ನಾನು ಕೂಡ ಅಧ್ಯಕ್ಷ ಆಗ್ಬೇಕಾಗಿತ್ತು, ನಾನು ಕೂಡ ಉಪಾಧ್ಯಕ್ಷ ಆಗ್ಬೇಕಾಗಿತ್ತು ಅಂತೇಳಿ. ನನಗೆ ಬಹಳ ಸಂತೋಷ ಐತೆ. ನಮ್ಮ ಗಂಗಣ್ಣವರು ಮತ್ತೆ ಪುಟ್ಟಣ್ಣವರು, ಬಿ ಸಿ ಜಯಣ್ಣವರು, ನಮ್ಮ ಸಿದ್ದರಾಜ್, ಗಂಗಾ ಸಿದ್ದರಾಜ್, ಎಲ್ಲರೂ ಮುಖಂಡರುಗಳು ಕೂಡ, ಎಸ್ಪೆಷಲಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಮುಖಂಡರುಗಳು ಕೂಡ ಇನ್ನೂ ಒಂದು ತೀರ್ಮಾನ ತಗೊಂಡಿದ್ದೀವಿ ನಾವು. ಕನಿಷ್ಠ ಪಕ್ಷ ಇನ್ನೂ ಇಪ್ಪತ್ತು ವರ್ಷ ಈ ಗ್ರಾಮ ಪಂಚಾಯತಿಲಿ ಯಾವುದೇ ಕಾರಣಕ್ಕೂ ಕೂಡ ಚುನಾವಣೆ ನಡೆಸಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳಿ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ದೀವಿ. ಆ ತೀರ್ಮಾನದಂತೆ ಮುಂದಿನ ಚುನಾವಣೆಯಲ್ಲೂ ಕೂಡ ನೆಕ್ಸ್ಟ್ ಡಿಸೆಂಬರ್ ಮತ್ತೆ ನವೆಂಬರ್ ಡಿಸೆಂಬರ್ ಚುನಾವಣೆ ಬರ್ತದೆ. ಅವಾಗ ಆಯ್ಕೆ ಆದಂತಕ್ಕಂಥ ಸದಸ್ಯರು ಕೂಡ ನಾವು ಕೈ ಜೋಡಿಸಿ ಮನವಿ ಮಾಡೋದಿಷ್ಟೇ. ಇಲ್ಲಿ ಟಕಾಪಾರ್ ಮಾಡ್ಕೊಂಡು ಯುದ್ಧ ಮಾಡ್ಕೊಂಡು ಹಿಂದೆ ನೋಡಿದ್ವಿ ನಾವು ಸುಮಾರು ಹದಿನೈದು ಇಪ್ಪತ್ತು ವರ್ಷ ಹಿಂದ್ಗಡೆ ಯಾವ ರೀತಿ ನಡೀತಾ ಇತ್ತು.
ಏನೇ ಗಲಭೆಗಳು ಆಗ್ತಾ ಇತ್ತು ಅಂತಕ್ಕಂಥದ್ದು, ಮುಂದೆ ಆ ರೀತಿ ಆಗ್ಬಾರ್ದು ಅಂತಕ್ಕಂಥದ್ದು ನನ್ನ ಮನವಿ. ಮುಂಬರ್ತಕ್ಕಂಥ ಚುನಾವಣೆಯಲ್ಲೂ ಕೂಡ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಸೋದ್ರ ಮುಖಾಂತರ ಅವರನ್ನೇ ಮುಂದಿನ ದಿನಗಳಲ್ಲೂ ಕೂಡ ಅಧ್ಯಕ್ಷರು ಮಾಡಿ, ಅಲ್ಲಿ ಯಾರ್ಯಾರು ಅಧ್ಯಕ್ಷ ಆಗಕ್ಕೆ ಸಬಲರಿರ್ತಾರೆ, ಯಾರ್ಯಾರು ಅಧ್ಯಕ್ಷರು ಚುನಾವಣೆ ಚುಕ್ಕಾಣಿ ಹಿಡಿಯಕ್ಕೆ ಇಲ್ಲಿ ಅಧಿಕಾರ ನಡೆಸಕ್ಕೆ ಸಮರ್ಥರಿದ್ದಾರೆ ಅಂತವ್ರನ್ನ ನಡೆಸಿ ಪಂಚಾಯತಿನ ಅಭಿವೃದ್ಧಿ ಮಟ್ಟಕ್ಕೆ ತಗೊಂಡೋಗುವಂಥದ್ದು ನಾವು ಮಾಡ್ತೀವಿ. ನಾನು ಕೇಳೋದಿಷ್ಟೇ, ಸರ್ಕಾರದ ಲೆವೆಲ್ ಅಲ್ಲಿ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಹೆಚ್ಚಿನ ಅನುದಾನ ಬರಬೇಕು. ಅವಾಗ ಏನಾದ್ರು ಕೂಡ ಸಾಧ್ಯ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆ, ಅಧಿಕಾರ ನಡೆಸಕ್ಕೆ. ಆದ ಕಾರಣ ಇದರಿಂದ ಕೆಲವು ಜನ ಅನ್ಕಂತಾರೆ, ಏನ್ ಆರಾರು ತಿಂಗಳಿಗೆ ಏನು ಅವಶ್ಯಕತೆ ಇತ್ತ, ವರ್ಷಕ್ಕೊಂದ್ಸತಿ ಅವಶ್ಯಕತೆ ಇತ್ತ ಅಂತ. ಐದು ವರ್ಷಕ್ಕೊಂದ್ಸತಿ ಆಗಿ ಅಧಿಕಾರ ಮಾಡಿ ಪಂಚಾಯತಿ ಮೇಲೆ ಪಂಚಾಯತಿ ಕಟ್ಟಿರ್ತಕ್ಕಂಥದ್ದು ನಾವು ತಾಲೂಕಲ್ಲಿ ನೋಡಿದೀವಿ. ಗೊಂದಲ ಸೃಷ್ಟಿ ಮಾಡಿ, ದ್ವೇಷ ಸೃಷ್ಟಿ ಮಾಡಿ, ಸು- ಸರ್ವೇ ಶಾಶ್ವತವಾಗಿ ಅವರು ಎಲ್ಲರೂ ಯಾರು ಕೂಡ ಯಾರೇ ಕಾಂಟ್ರವರ್ಸಿ ನಿಂತರು ಗಲಾಟೆ ಮಾಡ್ಕೊಂಡು ಹೋಗೋದು ನೋಡಿದ್ವಿ. ಬಟ್ ನಮ್ಮ ಪಂಚಾಯತಿ ಹಂಗ ಆಗ್ತಾ ಇಲ್ಲ. ನನಗೊಂದು ಸಂತೋಷ, ಇದಕ್ಕೆ ಯಾರ್ಯಾರು ಕಾರಣಕರ್ತರಾದ್ರು ಅವರೆಲ್ಲರೂ ಕೂಡ ನಾನು ವೈಯಕ್ತಿಕವಾಗಿ ನಾನು ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ. ಮುಂದಿನ ದಿನಗಳಲ್ಲೂ ಅಷ್ಟೇ ಗಲಾಟೆಗೆ ಅವಕಾಶ ಮಾಡ್ಕೊಳ್ಳೋ ರೀತಿಯಲ್ಲಿ ಪಂಚಾಯತಿ ನಡೆಸ್ಕೊಳ್ಳುವಂಥದ್ದು ಮಾಡ್ಕೊಳ್ಳಿ. ಅದ್ರ ಜೊತೆಲಿ ಹನ್ನೆರಡು ಹದಿನಾಲ್ಕು ಜನ ಸದಸ್ಯರುಗಳು ಏನಿದ್ರು, ಹದಿನಾಲ್ಕು ಜನ ಸದಸ್ಯರುಗಳು ಕೂಡ ಒಬ್ಬರಲ್ಲೂ ಕೂಡ ಭಿನ್ನಾಭಿಪ್ರಾಯ ಇಲ್ಲ ರೀತಿ ಎಲ್ಲರೂ ಕೂಡ ಸಹಕಾರ ಕೊಟ್ಟವ್ರೆ. ಆ ಎಲ್ಲಾ ಸದಸ್ಯರುಗಳು ಕೂಡ ಗ್ರಾಮ ಪಂಚಾಯತಿಯ ಆರು ಸಾವಿರ ಜನ ಸದಸ್ಯರುಗಳು ಏನು ಇದ್ದೀವಿ, ನಮ್ಮ ಪ್ರತಿಯೊಬ್ಬ ಪ್ರತಿಯೊಬ್ಬ ಮುಖಂಡರ ಪರವಾಗಿ ನನ್ನ ಹದಿನಾಲ್ಕು ಜನ ಸದಸ್ಯರು ಕೂಡ ಅಭಿನಂದಿಸಕ್ಕೆ ಬಯಸ್ತೀನಿ. ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ನಾನು ಕೇಳೋದಿಷ್ಟೇ, ಸುಮಿತ್ರಾ ಶ್ರೀನಿವಾಸ್ ಅವರಿಗೆ ಎಲ್ಲ ಹದಿನಾಲ್ಕು ಜನ ಸದಸ್ಯರುಗಳನ್ನ ಒಗ್ಗೂಡಿಸ್ಕೊಂಡು ಪಂಚಾಯತ್.